நான் வருகிறேன். நான்

ಸರ್ ಅವೆಲ್ಲ ಕ್ರೆಡಿಟ್ಸು ನಾನು ಹೇಳ್ತೀನಿ ಅವ್ರಿಗೆ ಹಿಂಗೆ ಪಾತ್ರ ಬೇಕಿತ್ತು ಅಂತ ನಾನು ಮುಂಚೆನೇ ಹೇಳಿದ್ದೆ ಪಾತ್ರ ಯಾಕೆ ನಿಮಗೆ ಚೂಸ್ ಮಾಡಿದ್ರು ಅಂತ ಕೇಳಿ ಇಲ್ಲ ನಿಮಗೆ ಪಾತ್ರ ಬೇಕಿತ್ತು ಅಂತ ಸೊ ದಟ್ ಇಸ್ ದಿ ಆನ್ಸರ್ ಅಂತ ಹೇಳ್ತೀನಿ ಅವ್ರಿಗೆ ಹಿಂಗೆ ಬೇಕಿತ್ತು ಪಾತ್ರ ಸೊ ಹೋಪ್ಫುಲಿ ನಾನು ಸೂರ್ಯನಲ್ಲಿ ಮಾಡಿದ್ದೆ ಭಾಳ ಚೆನ್ನಾಗಿತ್ತು ಸರ್ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು ನನಗೆ ಇದೊಂದು ದೊಡ್ಡ ಅವಕಾಶ ನನಗೆ ಇಷ್ಟು ಒಳ್ಳೆ ಅವಕಾಶ ಕೊಟ್ಟಿರೋದಕ್ಕೆ ನನಗೆ ವಿಜಯ್ ಸರ್ ಹಾಗೂ ಸರ್ ಜಗದೀಶ್ ಸರ್ಗೆ ಬಹಳ ಅರುಣಿಯಾಗಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಎಲ್ಲರೂ ಪ್ರತಿಯೊಬ್ರು ಇನ್ನೂ ಯಾರು ಭೀಮಾ ಸಿನಿಮಾ ನೋಡಿಲ್ಲ ದಯವಿಟ್ಟು ಬಂದು ಭೀಮಾ ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ ಅಂತ ಕೇಳ್ಕೊತೀವಿ ವಿಜಯ್ ಸರ್ನ ಎರಡನೇ ಉದ್ದೇಶನ ಇದು ಒಂದು ಸೋಷಿಯಲ್ ಮೆಸೇಜ್ ಎಲ್ರಿಗೂ ಸೋಷಿಯಲ್ ಮೆಸೇಜ್ ಏನು ಅಂತ ಗೊತ್ತಾಗಿದೆ ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ನೋಡಿ ಪ್ರೇಕ್ಷಕರು ಇಲ್ಲ ಇಲ್ಲ ಸರ್ ಡೈಲಾಗ್ ಹೇಳೋದಾದ್ರೆ ಒಂದು ಪೆನ್ಸಿಲ್ ಇಟ್ಕೊಂಡು ಬರೆಯೋ ಯೋಗ್ಯತೆ ಇಲ್ಲ ಪೆನ್ಸಿಲ್ ಪ್ಯಾಂಟ್ ಹಾಕೊಂಡು ಹೇಳ್ತೇವೆ